ಲಾಸ್ಟ್ ಏಟ್
ಕನ್ನಡದಾಗ ಹೇಳಲೇ.
ಎಬ್ಬಟ್ರಿ ತಗೋರಿ.
ಏಯ್
ಒಂಬತ್ತು ಏಳು ನಾಲ್ಕು ಮೂರು ಎರಡು ಸಲ ಹಿಡ್ತಾ ಹಿಡ್ದು ಆರು ನಡ್ಬರ್ಕ್ ಒಂದು ಎರ್ಷಾನವ ಮತ್ತೆ ಎರಡು ಸಲ ಹಿಡ್ತಾ ಹಿಡ್ದು ಆರು ಲಾಸ್ಟ್ ಎಂಟು.
ಹಾ ಹ್ಮ್ ಏನ್ಲೇ ಇಂಗ್ಲೀಷ್ ಕೇಳಿದ್ರೆ ಸಿಗಸು ಅಂತಿ, ಕನ್ನಡದ ಕೇಳಿದ್ರೆ ಹಾರು ಅಂತಿ.
ಗೌಡ್ರಿಗೆ ಬರೋ ನಂಬರ್ ಅಂತಾವ್ ಇರ್ತಾವ್ರಿ ಅವು.
ಏ ಹೋಗ್ಲೇ. ನಮಸ್ಕಾರ,
ಬಂದ್ ಮುಟ್ಟೈತಾಳ.
ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು. ಕರಂ ರಾಜ್ ತಾನೆ? ಏನಿಲ್ಲ, ಊರಿಗೆ ಬಂದಿರೋ ವಿಷಯ ಗೊತ್ತಾಯ್ತು, ಅದಕ್ಕೋಸ್ಕರ ಫೋನ್ ಮಾಡಿದೆ. ಹೌದಾ, ಆಯಿತು. ಅದು ಅಲ್ಲದೆ ನಮ್ಮ ಮನೆಯಲ್ಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಯಾಗಿ ಬರಬೇಕೆನ್ನುವುದೇ ನಮ್ಮೆಲ್ಲರ ಆಸೆ. ಬರ್ತೀರ ತಾನೆ? ಬರಲೇಬೇಕು. ಬೇಟೆಗಾರ ಬೇಟೆನ ಹುಡ್ಕೊಂಡು ಹೋಗೋದು ಜಗತ್ತಿನ ನಿಯಮ, ಆದ್ರೆ ಬೇಟನೆ ಬೇಟೆಗಾರನ ಹುಡ್ಕೊಂಡು ಬರೋದು ಇದು ಶ್ರೀಕಾಂತ್ ಗೌಡನ ನಿಯಮ. ಲೇ ಕರಮರಾಜ, ನೀನೀ ಮನೆಗೆ ಅತಿಥಿಯಾಗಿ ಬರ್ತಾ ಇಲ್ಲ, ನಿನ್ನ ತಿಥಿ ತಿಥಿ ಮಾಡಿಸ್ಕೊಳ್ದಕ್ಕಾಗಿ ಬರ್ತಾ ಇದೀಯ. ಬಾ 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 ಮಗನೇ. ಏ ನೀ ಬರ್ಲೇ ಇಲ್ಲ.
ಇದು ಇದು ಹೇಳಿದಿನ್ರಿ ಗೌಡ್ರ, ಯಾರಿಗ್ ಗೊತ್ತ್ರಿ?
ಏನ್ಲೇ ಅದು? ಮನೆಗೆ ಅತಿಥಿ ಕರಮರಾಜ್ ಬರ್ತಾರ, ಕುರ್ಚಿ ಹಾಕಿ ಕುಂದ್ರಸು, ಕಾಫಿ ಕೊಡು. ಹ್ಮ್ ಭಾಳ ಡಗ್ ಬೇಡ, ಮುಂದೆ ಕುಂತಾರ ಸರಿ ಇಲ್ಲ.
पुष्पराज, मैं झुकेगा नहीं साला।
ಎದಿಲ್ ಬಿತ್ತಾನವ, ಎದಿಲೇನ ಎದಿಲಿ ಬೆದಲೇನ.
ಓ ಅಣ್ಣ, ಯಾರ್ ನೀ?
ಪುತ ಪುತ
ಹೋಗಿ ಇಲ್ಲೇ ಹಿಂದ ಪಾಯ್ಕಾನೆ ಐತ್ ಹೋಗ್ಬರ್ಬ.
ಅಲ್ಲಲೇ ಪುತ ಪುತ
ಅವ ಏನ ಅಣ್ಣಕತ್ತನ್ರಿ ಅವ.
ಪೋ ಯಾರಿಗೆಲ್ಲ ತಿಳಿತೈತಿಲ್ಲ, ಹೇಳೆಲ್ಲ ಹೇಳ್ರಿ ಅವಂಗ.
ಯೋ
ಏಯ್ ಬಗ್ಗದ ಇಲ್ಲ ಪೋತ ಪೋತ.
ಎಲ್ಲ ಸ್ಪೆಂಡರ್ ಇಂಜನ್ ಮಗ ನೋಡಿದ ಸುಟ್ಟ ಆಯಿಲ್ ಇದ್ದಂಗ ಅದನ. ಪುತ್ ಪುತ್ ಲೇ ಪುತ್ ಪುತ್ತಿ ಅಲ್ಲದ ಪುಷ್ಪ ಪುಷ್ಪ.
ಹಾ ಪುತ ಪುತ್ಯ
ಆ, ಏಯ್ ನೀ ಪುಷ್ಪ ಆದ್ರ ನಾನು ಕ್ರಾಂತಿ.
ನೀನು ಕಾಂತಿ ಆದ್ರೆ ನಾನು ಆರು ಮಗ. ಏಯ್!
ಯಾರ ಮಗ?
ಮಂದಿ ಹುತ್ತಿದ ಮಗ.
ಅಣ್ಣ ನೀ ಯಾರು ಇಲ್ಲಿ ಯಾಕೆ ಬಂದಿ?
ಓ ಇದ ನಮ್ಮ ಮಾಮನ್ ಮನಿ.
ಮಾಮ ಯಾವ ಮಾಮ?
ಬಾಲಿ ಕಚ್ಚನ್ ಬಿಡು. ಪಂಚಾಯತಾಗ ಆಲೀಚ್ ಬಂದಾನ ಆಲೀಚ್ ಬಂದಾನ, ಮಂದಿ ಕೆಲಸ ಉದ್ದಾರ ಮಾಡದ ಬಲೇ ತನ್ನ ಮನಿ ಕೆಲಸನ ಉದ್ದಾರ ಮಾಡ್ಕೊಂಡನ. ಅಪ್ಪಿ ಇದು ನಂದು ಧೂಮೇಲೆ ಧೂಮ್ ಧೂಮು.
ಅದಲ್ಲ ನಿಮ್ಮ ಅವನ ಕಡೆ ಐತಿ.
ಏ ನಮ್ಮ ಅಂತ ಕಿಲೋದಲ್ಲೇ ಮ್ಯಾಲೆ ಪ್ಯಾನು ತಿಲುಕ್ತಿತ್ತೈತಿ, ತಲಗ ಕಾತ ಚಿಲುಕು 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 ಚಿಲುಕು.
ಹ ಇಲ್ಲ ನಿನ್ನ ಕುಚ್ಚಿ ತತ್ತಿ ಹೆಂಗದ ನೋಡ್ರಿ ಮಗ ಇವ.
ಯಾಕ್ಲೆ?
ಧೂಮಿಲ್ಲತೆ ಧೂಮ ಕೆಸಬಾಯಿ ಧೂಮ್ ಅಲ್ಲದು, ಚಂದಾಗ ರೂಮು ಅನ್ಬೇಕು.
ಹಾ, ಧೂಮ ಧೂಮ ಅವನ ಅದನಲ್ಲಿ ನಮ್ಮ ಮಾವ ಚೂಕಾಂತ್ ಗೌಡ.
ಯಾವ ಯಾಗೌಡ?
ಚೂಕಾಂತ್ ಗೌಡ.
ಹೌದು, ಎಲ್ಲರ ತಿವ್ ತಿವ್ದ ಹಂಗಾಗ್ಯಾನವ ಮಗ. ಚಂದಾಗ ನೀನ ಶ್ರೀಕಾಂತ್ ಗೌಡವನ್ನ.
ಏ ಆ ಗಬ್ಬ.
ಇಲ್ಲ ನಿಮ್ಮ ಶೈಲವ್ ಗಬ್ಬ.
ಏ ಆಕೆ ಅಪ್ಪ ಚರ್ಮ ಹಚ್ಕೊಂಡ್ರ ಆಕೆ ಗಬ್ಬಕ್ಕಲ್ಲಿ.
ಓ ಗೌಡ್ರು ಹೇಳಿದ್ರು ಯಾರ ಬರ್ತಾರ ಕುಂದುರ್ಸು. ಅಲ್ಲ ನಿನ್ನ ಪುತ್ ಪುತ್ಯ ಬಾ. ಅಣ್ಣ ಸಣ್ಣ ತರ್ಲೆ ದೊಡ್ಡ ತರ್ಲೆ,
ದೊಡ್ಡ ನಾಲ್ಕು ಬೀಲ್ ಬೀಲ್
ಬಾಯಾಗ ಮೊಣಕಾಲ್ ತುರ್ಕಿನ ನೆತ್ತಾಗ ಹಚ್ಚಿ ಜಿಗಿಬೇಕು ಮಗಣ. ನಾವ ಎರಡ್ ದಿವ್ಸ ನೀರಿಲ್ಲ ಅಂತ ಸಾಯಕತ್ತೀವಿ, ಜಳಕಕ್ಕೂ ತಣ್ಣೀರ್ನಾಗ ಮಾಡಾಕತ್ತೀವಿ. ಮಗ ನಾಕ್ ಬೀದು ನಾಕ್ ಬೀದು ಅಂತ. ನಾ ಕೇಳಿದ್ದು ನೀರಿನ ಬಾಟ್ಲಿ ಸಣ್ಣ ತರ್ಲೆ ದೊಡ್ಡ ತರ್ಲೆ ಅಂತ.
ನೀಲಿಂ ಬಾಟ್ಲಿಯ
ಇವ್ ನನ್ ಮಕ ನೋಡ್ರಿ ಒಂದು ನೀರಿನ ಬಾಟ್ಲಿ ಅಂತ ಹೇಳ, ಸಣ್ಣ ತರ್ಲೆ ದೊಡ್ಡ ತರ್ಲೆ.
ಶಾಂತ. ಏ ಬೋಸ್ರಿಕೆ, ಏ ಕೊತ್ತಿನ ಕೊತ್ತಿನ ಅನ್ಬೇಕಿಲ್ಲ ಅಂದ್ರೆ ಇಲ್ಲ ಅನ್ಬೇಕ.
ಸಾರಿ ಪುತ್ ಪುತ್ಯ
ಹಾ ಪೂತ ಪೂತೆ.
ಸರ್ಸಿನ್ ತಗೋ
ಹಾ
ನಮಸ್ಕಾರ,
ಆಶೀರ್ವಾದ.
ಕರಮರಾಜ್ ಅಂತ.
ನಾ ಗೌರೀಶ ಅಂತ.
ನಿಮ್ ಗೌಡ್ರು
ಇವನ್ನೇನು ಆಧಾರ್ ಕಾರ್ಡ್ ಮಾಡೋನ್ ಮಾಡೀನ?
ನಿಮ್ಮ ಗೌಡ್ರು ಫೋನ್ ಮಾಡಿ ಬಾ ಅಂತ ಹೇಳ್ಯಾರ.
ಮತ್ ನನಗೂ ಫೋನ್ ಹಚ್ಚಿ ಹೇಳ್ಯಾನವ, ನನಗೇನು ಮಿಸ್ ಕಾಲ್ ಕೊಟ್ಟ ನಾನು?
ಅತ್ ಅತಿಥಿಯಾಗಿ ಬಾ ಅಂತ ಹೇಳ್ಯಾರ.
ಮತ್ ಈ ನನ್ನ ಮಗ ಏನು ತಿಥಿ ಈಗ ಬಂದ ನಾನು?
ಕರಮರಾಜ್ ಅಂತ.
ನೀನು ಕರಮ್ರಾಜ ಅಲ್ಲ, ಎಟ್ಟು ಮಂದಿ ಬರ್ತೀರಿ ನೀವು? ಇವ ನೋಡಿದ್ರೆ ಕರಮ್ರಾಜ ಅಂತಾರೆ, ಇನ್ ನೋಡಿ ಕರಮ್. ಎಟ್ಟು ಮಂದಿ ಏನು ಪಾಳೆ ಹಚ್ಚಿರಿ ಟ್ರ್ಯಾಕ್ಟರ್ದಾಗ? ಎಟ್ಟು ಮಂದಿ ಅದು ಹಂಗ ಬರೋದು? ಎಟ್ಟು ಮಂದಿ ಹೋಗ ಹೋಗ. ಏ ಯಾವನ್ಲ ಇವ
ಅಲ್ಲ, ಮನೆಗೆ ಅತಿಥಿ ಬರ್ತಾರ, ಅವ್ರ ಕುರ್ಚಿ ಕುಂದ್ರಸ್ ಅಂತ ಹೇಳಿದ್ನಿಲ್ಲ?
ಕುಂದ್ರಸಿನ್ರಿ ಇಲ್ಲೇ
ಎಲ್ಲೇ ಇದ್ಯಾವ್ದ್ಲೇ ಬದಾಮಿ ಮಂಗ್ಯ?
ಗೊತ್ತಿಲ್ಲ
ಇಲ್ಲ. ಏ ಏ ಏ ನಿಂದ್ರು. ಅಲ್ಲ, ಕುರ್ಚಿ ಮೇಲೆ ಕುಂದ್ರಸೋದು ಓದೋರು ಯಾರು ಏನಂತ ಕೇಳಕ್ಕಾಗುಲ್ಲ.
ಕೇಳೇನ್ರಿ ಗೌಡ್ರ, ಎರಡ್ ತಾಸ ಆತ ಮಾತಿದ್ರ ಸಾಕ್ ನಾ ಪುತ್ ಪುತ್ಯ ಪುತ್ ಪುತ್ಯ ಪುತ್ ಪುತ್ಯ ಅಂತನ್ರಿ.
ಏ ಯಾರಲ್ಲೇ ನೀನು?
ಇವ್ಯಾರು ಮಾರ್ರೆ ವಜ್ಜಲ್ ಮುನಿ ಬಂದಂಗ ಬಲ್ತಾನಲ್ಲ ನಮ್ಮಮ್ಮ ಅಲ್ಲಿ ಬಾ.
ಹಾ,
ಹರಿತೀನಿ ಬಾ, ಒಳಗ್ ಬಾ.
ಹರದ್ ಹನ್ನೆರಡು ಮಾಡ್ತೀನಿ ಬಾ. ಬಾರೋ ಬಾ.
ಅಯ್ಯೋ ಹಂಗ್ಯಾಕ್ ಮತ್ತೆ ನಮ್ಮಲ್ಲಿ ಚಿತ್ತಿ ಬಂದ ಲೈತ್ಗಿನ್ನ ಬಂದ್ ಮಾಲು ಪತಕ್ಕನ್ ಮತ್ತೆ ಒದಗಿದ್ದನವ ನಾಮಮ್ಮ ಹಲಿಬ್ಬ.
ಓಹೋ, ಅತ್ತಿ ಮಗ
ಹಾಮಮ್ಮ ನಾನು ನಾನು
ಸಣ್ಣವಿದ್ದ ನೋಡಿದ್ದೆಲ್ಲ ನಿನ್ನ.
ಈಗ ದೊಡ್ಡವಾಗಿನಿ ಎಲ್ಲ ಬಂದು ಬಿತ್ತಮ್ಮಮ್ಮ.
ಹಾ ಏ ಏನಲ್ಲೇ ಅವು
ಗದಮಿತಿ ಗದಮಿತಿ
ಅತ್ತೆ ರಮದ ಇಲ್ಲ
ಆಕೆ ಬಿದ್ದು ಮಾಮ ಅಲಮಿತ್ತಲ್ಲ ದಿವ್ಸಕ್ಕೆ ನಾಲ್ಕು ಲತ್ತಿ ತಿಂತಲ್ಲ, ತಿಂದು ತಿಂದು ಮಂದಿ ಕತ್ತಿ ಮ್ಯಾಗ ಕುಂತ್ಕೊಂಡ ಅರ್ಚನಂದ್ ಹಂಗಾತು, ಭಾಗ್ಯನ್ ಹಿಂಗಾತು, ರಚ್ಚನ್ ಹಿಂಗಾತು, ಬಲೇ ಮಾತಾಡ್ಕೊಂತ ಕುಂದಿರ್ತಾರ. ಮಮ್ಮ ನನ್ ಮದ್ವೆ ವಿಚಾರ ಮಾಡವಲ್ಲ ಮಮ್ಮ.
ಬಿಡ್ಲೇ, ನಾ ಮಾಡ್ತೀನಿ ನಿನ್ನ ಮದ್ವಿನ.
ನೀ ಅದೇ ಅಂತೇಳಿ ಒಪ್ಪಲ್ಲ ಬಚ್ಚದ ಅತ್ತ ತಗೊಂಬಂದಿನ.
ಇಂಥ ಖಾಲಿ ಬೀಗ್ರ ನನ್ನ ಹಣೆ ಬರಕ ರಾಗಾಪುರ ಬೀಗ್ರ ಹಂಗಿರ್ತಾರ ಅವನ ಅವನ ಏನು ಅನ್ಬೇಡ್ಲಿ, ಅವ್ರ ಅಣ್ಣ ಬಂದನ ಮನ್ಸಪ್ಪ ಹಿಡಿದು
ರಾಗಪ್ಪನ ಮಕ್ಳು ಹಂಗಾರು
ಹಾ ಹುಲಿ ಹುಲಿ
ಗುಮ್ಮೇನ.
ಇಲ್ಲ, ಹೊರಗೆ ಹೋಗ್ಯಾನ.
ಹೋಗ ಊಟ ಮಾಡು, ಸ್ನಾನ ಮಾಡಿ ನಡೆ.
ಹಾ ಮಾಮ ಮಾಮ ಈ ತನನ ಅಂದ್ರೇನು?
ಹಾ
ಯವ್ವಾ, ಯಾ ದವಾಖಾನ್ಯಾಗ ಹುಟ್ಟಿಯೋ ಎಣ್ಣ?
ಚಲಕಲ್ಲಿ ದವಾಖಾನ್ಯಾಗ
ನಾನಂದ್ರ ಗೊತ್ತಿಲ್ಲ ಅಪ್ಪಿ.
ಇಲ್ಲ.
ದೊಡ್ಡ ಬೋಗಾನ್ ಇರ್ತಾರ, ಅಗಲ್ ಮಾಡಬ್ಯಾಡೋ, ಮೂರ್ ಕಲ್ಲಿಟ್ಟಿರ್ತಾರ, ಸಾರಸಿ ಬಿಟ್ನೋ ಯವ್ವ.
ದೊಡ್ಡ ಬೋಗಣಿ ಬ್ಯಾದ ಮೂರ್ಕಲ್ ಇತ್ತಿತ್ತಾರ್
ಉದ್ದನ್ ಕಟ್ಟಿಗೆ ನರ್ಬರ್ ತುರ್ಕಿ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಕೊತಾ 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 ಕುದಿಸಿ ಒಳಗೊಯ್ದು ಅರಿಶಿನ ಮತ್ತು ಚಂದನದ ಗುಣಗಳ ಸಂತು ಸಂತು ಆ ಹೂವರ ಅಣ್ಣ ಹೂ ಅಣ್ಣ.
ಉದ್ದಂದು ಮಾಮ ಅವ್ನ ಬಿಪಿ ಗುಲಿ ಕಲಿಮ್ಯಾಗ ಹಂಗ್ಯಾಕೆ ಮಾತಾಕತ್ತಾನವ?
ಲೇ ಗುಕ್ಕ ನನ್ನ ಮಗನ, ನೀ ಮಾತಾಡ್ತಾ ಹಂಗ ಮಾತಾಡಕತ್ತಿ.
ಯಾಕ
ನಾನು ಅಂದ್ರೆ ಜಳಕಲ್ಲೇ ನಿನ್ನವನ.
ಏನ್ ಮಾಮ ಅವಂಗೂ ತಿಲ್ಲಂಗಂದ್ರೆ ನಿಂಗೂ ತಿಲ್ಲಂಗಿಲ್ಲನ? ಮಾಮ ದಿನ ಜಲಕ ಮಾದಬಾದು ಮೈಯಂಗಿಲ್ಲ ಲತಿ ಮೊಕ್ಕ ಲತಿಮಿ ದಿನ ಜಲಕ ಮಾರಿ ಚೋಪತ್ತಿ ತಿಕ್ಕಿ ತಿಕ್ಕಿ ಚಲಮ ಚವಿತೈತಿ ಚಲಮ ಚವಿತೈತಿ ಮುಲದಕ್ಕೈತಿ.
ಯಾಕಲೇ? ಹಾ ಮತ್ತ ದಿವಸ ಜಳಕ ಮಾಡಿದ್ರ ಮತ್ ತೊಳ್ಕೊಂಡ್ರ ಏ ಯಾವನ್ಲೇ ವಾ? ಹಾ
ಮಾಮ ಚಿಲಿಪಿ ಏನ್ ಮಾಡಾಕ್ತಿ? ಚಿಲಿಪಿ ಯಾಲೋ ಮಮ್ಮಿ ಬರ್ನಲ್ಲ ಕೆಮ್ಮಗಿಲ್ಲ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ.
ಯಾದಿವಾ?
ಏ ಹಂಗ ಅನ್ಬೇಡ್ರು, ಈ ಮನೆ ಅತಿಥಿಯೋ ಅವನು.
ಓಹೋ ಅತಿಥಿ ಏತೋ ಭವ.
ಯಪ್ಪಾ ದೇವ್ರೇ, ಅತಿಥಿ ಹೇತೋ ಭವ ಅಲ್ಲ, ದೇವೋ ಭವ.
ಚರ್ಮಮ್ಮ ಚರ್ಮ ನನ್ನ ಯಾಲ್ ತಲುಪಬೋದು ಅಂತಂತೈತಿ.
ನಿನ್ನವನ್ ಶಿಳೆ ಬಿಡ್ತೀನಿ ಅದನ್ನ.
ಮಾಮ ತಿಲಿಪಿ ಏನ್ ಮಾಡಾಕತ್ತ?
ಹಾ ಏ ಒಳಗೋಲೆ ಆಟ ಆಡಕತ್ತಳ, ಮೊದ್ಲ ಬಿ ಪಿಗಳು ಚಲೋ ಆಗಿದೆ.
ತಿಲಿಪಿ ಚಿಲಿಪಿ ಕಾಗೆ ಕಾಗೆ ಕವ್ವ ಯಾಲ್ ಬಂದನವ್ವ? ಮಾಮ ಮಾಮ ಬಂದನವ್ವ. ಏನೇನ್ ತಂದನವ್ವ? ಹಂದದಂತ ಹಂದದಂತ ಯಾವ್ದು? ಸಾರಿ ನಾ ಅಂದಿಲ್ಲ, ಹಂಗ ಬಂದನ ಹಂಗ ಬಂದನ.
ನೋಡಿ ಕರಮರಾಜ್ ಅವರೇ, ಈ ಪೆದ್ದಿನ ಗುಂಗ್ನಲ್ಲಿ ನಿಮ್ಮನ್ನು ವಿಚಾರಿಸೋದೇ ಮರ್ತು ಬಿಟ್ಟೆ. ಗೌರ್ಯ, ಕುರ್ಚಿ ಹಾಕಿ ಕುಂದರ್ಸ, ಕಾಫಿ ಕೊಡು.
ಹಾಗೆ ನಾವಲ್ಲ, ಹಾಗೆ ವಲ್ಲ. ನಮ್ಮ ಮನೆ ದೀಪಾವಳಿ ಚಲೈತೆ, ಎಲ್ಲ ಹಾಸಿಗೆ ತೊಳೆದಿಟ್ಟಾರ ಈಗ ಅವ್ರು. ಎರಡು ತಿಂಗಳಾತು ಉಳ್ಳಾಗಡ್ಡಿನ ತಿಂದಿಲ್ಲ. ವಲ್ಲ.
ಏಯ್ ಕುರ್ಚಿ ಹಾಕೋಲೆ,
ಕುರ್ಚಿ ಹಾಕಕ್ಕೆ ಈ ನಮನಿ ಸೊನ್ನೆ ಮಾಡಿದಿ ನೀ? ಹಿಂಗತ್ರ ಟೋಲ್ ನಾಕದ್ ಮುಂದೆ ಮಾಡಕ್ ಹೋಗ್ಬೇಡ. ಲಾರಿ ಡ್ರೈವರ್ಸ್ ಬರ್ಗೆಟ್ಟಿರ್ತಾರ, ಅವ್ರಿಗೆ ದೀಪಾವಳಿ ಆದ್ರೇನ್, ಉಗಾದಿ ಆದ್ರೇನ್, ದಸರಾ ಆದ್ರ ಇಪ್ಪತ್ನಾಲ್ಕು ತಾಸು ಪಟಾಕಸಿ ಹೆಚ್ಚಿದ್ದ ಹಚ್ಚಿದ್ದ. ಅಲ್ಲ, ಕುರ್ಚಿ ಹಾಕಕ್ಕ ಈ ನಮನಿ ಮಾಡಿದೀನಿ. ಈ ನೋಟಕ್ಕ
ಕುರ್ಚಿ ಹಾಕೋಲೆ ಮೊದಲ ನೇನ.
ನಾನು ನಿಂಗ ನೀನು ತಿಂಡಿನ ಬಾ ಬಾ.
ಏಯ್ ಸೀದಾ ಹಾಕೋಲೆ ಅದನ್ನ
ಓಯ್, ನಿನ್ನ ತಿಂಡರಿ ಏನು ಸೀದಾನೆ ಐತಿಲ್ರಿ ಅದು, ಸೀದಾನೆ ಐತಿಲ್ಲ.
ನೋಡದ.
ನಿನ್ನ ಅವನ ತಿಂಡಿನ ಬಾಳಾಗೈತಿ. ಬಾ ಬಾ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಕುಂದ್ರ ಬಾ. ಬ್ಯಾಡ, ಸತ್ತ ಹೊಕ್ಕಿನಿ. ಇಲ್ಲಿ ಬಾ, ಮಂಗ್ಯ ಸತ್ತ ತಂದು ಪಟ್ಟಿ ಹತ್ತೀನಿ ಬಾ. ಸಾಲಿ ಎಟ್ ಕಲ್ತಿ?
ಡಿಗ್ರಿ ನಿಗ್ರಿ ಅಲ್ಲ, ಡಿಗ್ರಿ ಅಂದ್ರೆ M B B S.
ನಿಗ್ರಿ ಓ ಎಮ್ಮಿ ಬೋಳಸ್.
ಎಮ್ ಇ ಬೋಳಸಲ್ಲ ಹೋದ ಎಂ ಬಿ ಬಿ ಎಸ್.
ಈ ಎಮ್ಮಿ ಬೋಳ್ಸಕ್ಕೂ ನಿಗ್ರಿ ಕಲಿಬೇಕನ?
ಹೌದು, ಮತ್ತ ಎಂ ಬಿ ಬಿ ಎಸ್ಗೂ ಕಲಿಬೇಕಾದ್ರೆ ಡಾಕ್ಟರ್ ಆಗ್ಬೇಕು.
ಹಾ, ನಮ್ ಚಿಮ್ಮಲ್ ಮಂಜಪ್ಪನ ಬೇಷಲ್ಲ, ಒಂದ್ ರೂಪಾಯಿ ಬ್ಲೇಡ್ನಾಗ ನಾಲ್ಕು ಎಮ್ಮಿ ಬೋಳಿಸ್ ಕಡೆಕ್ ಮಾಡ್ಬಿಡ್ತಾನ ಅವ. ಓ, ಇವ್ನ್ ಇಂಗ್ಲೀಷ್ ಮೇಡಮ್ ಅಲ್ಲ, ಅರ್ಥ ಆಗುಲ್ಲ ಅವಂಗ. ಇಂಗ್ಲೀಷ್ನ್ಯಾಗ ಕೇಳ್ಬೇಕು. ಹೇಳ, ಹೇಳ್ತೀನಿ ಕೇಳಿಲ್ಲ.
ಹೇಳ ಹೇಳ
My dear students, good afternoon. Lesson number one, ಎಮ್ಮಿ ಬೋಳಸ್. What is this ಎಮ್ಮಿ ಬೋಳಸ್?
ಏನ
I tell your ಮೆದಳು ಹೋಗಿಂಗ್.
ಕೇಳಾತೀನಿ, ಕೇಳಾತೈತಿಲ್ಲ ಹಿಂಗ.
ಮತ್ ನೀವು ಹ್ಞೂ ಅಣ್ಣ ಊಟಕ್ಕೆ ಬಡ್ದು ಹೆಣ ಕುಂತಂಗ ಅಲ್ಲೇ ಅಂದ್ರ ಹ್ಞೂ ಅಣಬಾಕ ನಮಗ.
ಹ್ಞೂ, ನಿನಗ ಕಿವಿ ಕೇಸ್ಲಿಕ್ರ ನಾನೇನು ಮಾಡ್ಲಿ? ಓ
ಹ್ಞೂ ಅಂದ್ರ ಅವಾಗ ಅವಾಗ ಎಚ್ಚರಕ್ಕೆ ನಾವು ಅದಕ್ಕೆ. ಒಂದ್ ರೂಪಾಯಿ ಸೂಪರ್ ಬ್ಲೇಡ್ ನಡ್ಬರ್ ಕತ್ರಸ್ ತುರ್ಕಸ್ ಕೈಯಾಗ ಹಿಡ್ದಸ್ ಕಿರ್ಬಳಿ ಎತ್ತಸ್. Let's go, come on.
ಅಲ್ಲಿ ಯಾಕೆ ಬಿರುಸದು?
ತಡಿ, ನಂದ ಹೋಗ್ಕೊಂತೇನೆ ತಡ್ಕೊ ಸ್ವಲ್ಪ ಅಲ್ಲೇ ಬಿರುಸಕ್ಕತ್ತಿ. ಯಾಕೆ ಹೇಳು?
ಎದಕ್ಕ?
ಬಾಲಲ್ಲ ಎಮ್ಮಿ ಕೂದಲವು ಭಾಳ ಬಿರುಸಿರ್ತಾವ ಅದಕ್ಕೆ. ಇನ್ನು ಬುಡ್ಕ್ ಬುಡ್ಕ್ ಒಟ್ಟ ಬುಡ್ಕ ನೋಡಿಲ್ಲ ನೀ?
ಎದ್ರ ಬುಡಕ ನೋಡೇ ಇಲ್ಲ.
ಇಲ್ಲ.
ಓ ಎಮ್ಮಿ ಬುಡಕ.
ಹ್ಮ್ ಈ ಗುಳಿಗಿದ್ ಮಸ್ತ್ ಕೆರೈತೆ ಅವಂಗ. ಬುಡಕ್ ಮತ್ ಬುಡಕ್ ಈಗ ಎದ್ರ ಬುಡಕ್ ಬುಡಕ್ ಬುಡಕ್.
ಹ್ಮ್ ಎಮ್ಮಿ ಬುಡಕ
ಹಾ, ಮತ್ತೆ ಹಿಡ್ಕೋಬೇಕ, ಕಿರಬಳ್ಳಿ ಎತ್ತಬೇಕ. ಹ್ಮ್ let's go.
Shah ಕೊಡ್ಸ್ಕೊಂಡ್ ಸತ್ಯೋ ಯಪ್ಪ ನೀನು.
This is ಎಮ್ಮಿ ಬೋಳಸ್. ಕುರ್ಚದ ಕುಂದ್ರಕ್ ಬರಲ್ಲ ನಿನಗೆ?
ಕುಂತ್ ತೋರಸ.
ನಾನು
ಮನೆಗೆ ಬಂದ ಅತಿಥಿಗಳ ಗೋಳಿಕೊಲಿಕ್ಕಂದ್ರೆ ತಿಂದಿದ್ ಕುಳು ಕರ್ಗಂಗಿಲ್ಲ ಅಲ್ಲೇ ನಿನ್ನವನ ನಿನಗ.
ಗೌಡ್ರ, ಕುರ್ಚದಾಗ ಕುಂದ್ರಸದ್ ಹೇಳ್ಕೊಡಾಕತ್ತಿದ್ದೆ.
ಹಾ, ಹಿಂಗ
ಅವ್ನ್ ಕನ್ನಡ ಅರ್ಥ ಆಗುಲ್ರಿ, ಅದಕ್ಕೆ ಇಂಗ್ಲೀಷ್ನಾಗ ಹೇಳಾಕತ್ತಿದ್ದೆ.
ಹೌದಾ?
My dear students, this is a plastic ಕುರ್ಚಿ. ಇವರ ಸೊಂಟ up down up down up down up down. ಇವರ ಮೊಣಕಾಲ್ ತ್ರೀ ಸಿಕ್ಸ್ಟಿ ಆಗಲ್ ಮಾಡ.
ಏ ಮುಚ್ಲೆ ಬಾಯ್ನ, ಇಂಗ್ಲೀಷ ನಿನಗೆ ಹುಟ್ಟೈತೋ ನೀನ ಇಂಗ್ಲೀಷ್ ಹುಟ್ಟಿಯೋ? ನನಗಂತೂ ಒಂದು ಗೊತ್ತಾಗವಲ್ದು.
ಗೌಡ್ರ, ನನ್ನ ಹೊಡ್ತಕ ಇಂಗ್ಲೀಷ್ ಕೊಟ್ಟು ಹೋಗ್ಯಾರ್ರಿ ಅವ್ರ.
ಏನ ಏ ಗೊತ್ತಾತು, ನಿನಗ ಕೊಟ್ಟಾರ ಅದನ್ನ.
ಹಾ
ಹೋಗು, ತಂಗಿ ಒಳಗದಾಳ, ಒಂದು ಲೋಟ ಕಾಪಿ ಮಾಡಿಸ್ಕೊಂಬ ಹೋಗು.
ಬಿಡ್ರಿ, ನನಗೆ ಯಾಕೆ ಕಾಪಿ?
ನಿನಗಲ್ಲಲೇ
ಮತ್ತೆ ಯಾರಿಗೋಲೆ? ನಿನಗ ಅಲ್ಲೇ ತರ್ತೀನಿ ಹೋಗ್ಲೆ, ಅಕ್ಕಿನ ಹಗಲೆ.
ಏ ತೊಂಬ್ರವ್ರೇ ಗೌಡ್ರ ಮರ್ಯಾದೆನೇ ಇಲ್ಲ.
ಗೌಡ್ರೆ, ನಿಮ್ಗೊಬ್ರು ತಂಗಿ ಇದ್ದಾರ,
ಹಾ ಇದ್ದಾಳೆ, ಶಿಲ್ಪ ಅಂತ.
ಅವರ ಹೆಸರು ಶಿಲ್ಪ. ನೋಡೋಕೆ ಸುಂದರವಾಗಿರ್ಬಹುದಲ್ಲ.
ಒಂದ್ ರಾಶಿ ಅದಾಳ್ರಿ. ನಾವ್ ಹೆಂಗತೀವಿ, ನಮ್ ತಂಗಿನ ಹಂಗ ಇರ್ತಾಳ. ನಾವು ಮಂದಿ ಮನೆಗೆ ಹೋಗ್ತೀವ್ರಿ, ಆದ್ರ ಇಷ್ಟು ಬುಡಕ್ ಕೈ ಹಚ್ಚಿ ಏನು ಕೇಳಂಗಿಲ್ಲ. ಚಾ ಕೊಟ್ರ ಕುಡಿತೀವಿ, ಉಪ್ಪಿಟ್ಟು ಕೊಟ್ರ ಮುಚ್ಕೊಂಡ್ ತಿಂದೆದ್ದು ಹೋಕ್ಕಿವಿ.
ಮಾತಿಕೇನ್ ಹೇಳ್ರಿ,
ಹಿಂಗ ಔಷಧಿ ತಕೊಂಡ್ ಕುಂದ್ರಲ್ರಿ ನಾವೆಲ್ಲ.
ಮಾತಿಕೇನ್ ಹೇಳ್ರಿ ಗೌಡ್ರ, ನೀವ್ ಯಾಕೆ ಸಿಟ್ಟಿ ಬರ್ತೀರಿ?
ಏ ನಾವು ಮಾತಿಗೆ ಹೇಳ್ರಿ ಬಿಗ್ರ, ನೀವ್ಯಾಕೆ ಸಿಟ್ಟಿ ಬರ್ತೀರಿ? ಹೆಂಗ ತೆಗ್ದಾಳ ಬದ್ನಾಳ ಗತ್ತು ಮಾರಗರ. ಗೌರ್ಯ, ಏ ಗೌರ್ಯ,
ಗೌಡ್ರ ಗಾತಾತ್ರಿ ಗೌಡ್ರ, ಗಾತಾತ್.
ಯಾಕಲೇ?
ಗೌಡ್ರ, ಅಮ್ಮವ್ರಿಗೆ ಕಾಪಿ ಮಾಡ್ಕೊಂಬ ಅಂತೇಳಿ ಅಡ್ಗೆ ಮನೆಗೆ ಕಳ್ಸಿನ್ರಿ ಗೌಡ್ರ.
ಹಾ
ಗೌಡ್ರ, ಅವರ ಕಾಪಿ ಬೋಗಣಿ ತಗೊಂಡರ್ರಿ, ಗ್ಯಾಸ್ ಮೇಲೆ ಇಡಾಕ್ ಹೋಗ್ಯಾರ್ರಿ ಗೌಡ್ರ.
ಹಾ ಹಾ
ಗ್ಯಾಸ್ ಹಚ್ಚಕ್ ಹೋಗ್ಯಾರ್ರಿ,
ಏನಾತಲೇ?
ಗ್ಯಾಸ ಖಾಲಿ ಆಗೈತ್ರಿ.
ಏ ನಿನ್ನ ಚಂದ ಅಕ್ಕಿ ನೋಡ್ಲಿ, ಒಂದ್ ಟ್ರಿಪ್ ಮಾಡ್ಕೊಂಬಿಡ್ರಿ ನೀವು, ಮಸ್ತ್ ಅಕ್ಕಿರಿ.
ನಮ್ದ ಒಂದು ಟ್ರಿಪ್.
ಆ ನಿಮ್ದ.
ಅಣ್ಣ ನೀ ಅದನ್ನ ಬರಸ್, ನಾ ಬಂದವ್ರಿಗೆ ಬಂಡಾರ ಹಸ್ತೀನಿ. ಇಲ್ಲಿ ಕುಂತ ನಮ್ಮ ಎಮ್ಮಿ ಬಳಸ್, ಆಕಿಗೆ ಎಲ್ಲ ಮಣ್ಣು ಬುಟ್ಟಿ ಹರಿಸಿ ಬಿಡ್ತೀನಿ. ಬಾ ಯಾಕ ಬಾ, ನೀನ್ ನಮ್ಮ ದೈದ ತಗೊಂದಿನ ಬಾ ಯಾಕ.
ಗೌರೆ, ಕಾಪಿ ಎಲ್ಲೋತು?
ಯಾಕಪ್ಪಿ?
ಆ
ಇವ ನಾ ಇನ್ನೂ ಗುಳೆ ಕುಡ್ದಾಗತ್ತೀನೇನು?
ನಾಳೆ ಒಂದ್ ದಿವ್ಸ ಇಲ್ಲೇ ಇರೋದು ನೀನು.
ನಮ್ಮ ಅಕ್ಕನ್ ನೋಡಿ ನೋಡಿ ನೀ ಸವದತ್ತಿಗೆ ಹೊಂಟು ಬಿಟ್ಟಿನ. ಬರ್ತ್ ನೋಡ್ರಿ ಕಾಪಿ. ಮಮ್ಮಿ ಕಮ್ this copy.
ನನಗಲ್ಲಮ್ಮ.
ಬೇಡ, ನನಗೂ ಬೇಡ. ಯಾಕ ಈ ಬಡವನ ಮೇಲೆ ಯಾಕಿಟ್ಟು ಪ್ರೀತಿ ನಿಮಗ? ನಿಮಗ ಅಟ್ಟು ಪ್ರೀತಿ ಇತ್ತಂದ್ರ ಕರ್ನಂದಿ ಮಾಲಕ್ರಿಗೆ ಹೇಳಿ ಈ ಥಿಯೇಟರ್ ನನ್ನ ಹೆಸರಲ್ಲೇ ಹಚ್ಚ್ರಿ.
ಹಾ ಕೇಳೋಗಿ ಇಲ್ಲೇ ಅದ ಮಕ್ಕೊಂದನ ಮನೆಗೆ ಹೋಗ್ಯಾವ.
ವಲ್ಲ ಅಂದ್ರೆ ಮೆಟ್ಟ ಹೆರಂಗ್ ಬಿಡಿರಿ ನಾನು. ಬೇಡ ಮಮ್ಮಿ, ಅದು ಇದು ಮಾಡ್ಕೊಂಬಾ. ಬುರುಕಿ ಬಿಸಿ ಮಾಡ್ತಲ್ಲ ಬುರು ಗೋಪಿ, ಅದದು ಒಂದು ಮಗ್ನಲ್ಲಿ ಹಾಲು ಮತ್ತದರಲ್ಲಿ ಬ್ರೂ ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ ಈ ಬೆಡ್ಡಿನಿಂದ ಆ ಬೆಡ್ಡಿಗೆ ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪ್ ಜಂಪಿಂಗ್ ಜ ಮಮ್ಮಿ ಅದು ಇದು ಮಮ್ಮಿ ಕಡ ಸರಿ ಅವನ್ ಯಾಕೆ ನೋಡ್ತೀನ ಮಮ್ಮಿ ಇದು ಬೂಸ್ಟ್ ಅಪ್ ಸೀಕ್ರೆಟ್ ಮಗ್ಗಲ್ ಮಣಿಯ ನರ್ಜಿ.
ತಂಗಿಲ್ಲ ಆಕಿ ನಿನಗ ಮುಸುಡಿ ನೋಡಿದ್ರ ಮುಷ್ಯ. ದನಗಳು ಬಿಟ್ಕೊಂಡಾದ್ರ ಕುಡಿಯಾಕ ನೀರಿರ್ಲ ಇವ್ರು ಅವ್ರು ಇವ್ರಿಗ. ಅವ್ರಿಗೆ ಕೊಡಮ್ಮ.
ಅನುರಾಗ ಚೆಲ್ಲಿದಳು, ಹೃದಯಾನ ಗೆಲ್ಲಿದಳು.